Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಟ್ವೆಂಟಿ ಫೈವ್ ಇಂದಿನ ಸಂಚಿಕೆಯಲ್ಲಿ ವಿಕಾಸ್ ತನ್ನ ತಪ್ಪಿಗೆ ಸಾರಿ ಹೇಳ್ತಾನೆ. ಆದರೆ ಚಂದು ಅವನನ್ನು ನೋಡಿ ತುಂಬ ಅಳು ಬರುತ್ತೆ. ಅವನ ಮುಂದೆ ತನ್ನ ದುಃಖವನ್ನು ತೋರಿಸದೆ ತನಗೆಂದು ಕೊಟ್ಟಿದ್ದ ರೂಮ್ಗೋಗಿ ಬಿಕ್ಕಳಿಸಿ ಅಳುತ್ತಾಳೆ, ನೀವು ಯಾಕೆ ಬಂದ್ರಿ ಎಂದುಕೊಂಡು. ಮುಂದೆ ವಿಕಾಸ್ ಚಂದನ ನೋವನ್ನು ಅರಿತದ್ರಿಂದ ನನ್ನ ಇವಳು ನಿಜವಾಗ್ಲೂ ಕ್ಷಮಿಸಲ್ವಾ, ನನ್ನ ಮುಖ ಕೂಡ ನೋಡದೆ ಹೋದ್ಲು, ನನ್ನ ತಪ್ಪಿಗೆ ಇವಳು ನನ್ನ ಜೊತೆ ಇದ್ದು ಏನು ಬೇಕಾದರೂ ಶಿಕ್ಷೆ ಕೊಡಲಿ, ಆದರೆ ಇವಳು ನನ್ನಿಂದ ಮಾತ್ರ ದೂರ ಹೋಗಬಾರ್ದು, ಆ ಥರ ನೋಡ್ಕೋಬೇಕು, ಅವಳು ಡೈರಿನಲ್ಲಿ ಬರ್ದಿರೋ ಹಾಗೆ ದೂರ ಹೋಗ್ಬಿಟ್ರೆ ಎಂದು ಯೋಚಿಸಿ ನೋ ಎಂದ. ಚಂದು ತುಂಬ ಹೊತ್ತು ಹತ್ತು ಫೇಸ್ ವಾಶ್ ಮಾಡಿಕೊಂಡು ಫ್ರೆಶ್ ಆಗಿ ಹೊರಗೆ ಬಂದ್ಲು. ಅವನು ಅಲ್ಲೇ ಕೂತು ವೇಟ್ ಮಾಡ್ತಿದ್ದ. ಅವಳು ಬಂದಿದ್ದ ನೋಡಿ ಅವಳ ಕಡೆ ನೋಡಿದಾಗ ಕಣ್ಣು ತುಂಬ ರೆಡ್ ಆಗಿತ್ತು. ಅದನ್ನು ನೋಡಿ ಅವನಿಗೆ ತಿಳಿತು ತುಂಬ ಹತ್ತಿದ್ದಾಳೆ ಹುಡುಗಿ ಎಂದು. ಅವನಿಗೂ ಹೇಳಲಾಗದಷ್ಟು ನೋವಾಯಿತು. ಅದೇ ಸಮಯಕ್ಕೆ ಅಲ್ಲಿ ಬಂದ ಶ್ರವಣ್ ಅವಳನ್ನು ಮಾತಾಡಿಸ್ತಾನೆ. ಅವಳಿಗೆ ವಿಕಾಸ್ ಮುಂದೆ ಇವನ್ ಜೊತೆ ಮಾತಾಡಿದ್ರೆ ಎಲ್ಲಿ ಮತ್ತೆ ತಪ್ಪಾಗಿ ತಿಳಿದುಕೊಳ್ಳುತ್ತಾರೋ ಎಂದು ಅವಳು ನಾಟಕದ ನಗುಮುಖದಲ್ಲಿ ಶ್ರವಂತ್ is my ಎಂದು, ಇವರು ನನ್ನ ಗಂಡ ಅಂದರೆ ಸುಮ್ಮನೆ ಇರ್ತಾರಾ, ಅದಕ್ಕೂ ಬೈದ್ರೆ ಏನು ಮಾಡಲಿ ಅಂತ ಯೋಚಿಸ್ತಾಳೆ. ಅದನ್ನು ನೋಡ್ತಾ ವಿಕಾಸ್, ಈ ಕುಳ್ಳಿಗೆ ನಾನು ಯಾರು ಅಂತ ಹೇಳ್ಕೊಳ್ಳೋಕ್ಕೂ ಬೇಜಾರಾ ಎಂದು ಮನದಲ್ಲೇ ಬೇಸರಪಟ್ಟು, ಅಷ್ಟು ಬೇಡವಾಗಿದ್ದೀನ ನಾನು ಅಂದು ಅವನೇ I am Vikas, Chandu husband ಅಂದ. ತಕ್ಷಣ ಚಂದು ಶ್ರವಂತ್ ಇಬ್ಬರು ಶಾಕ್ ಆದರು. ಆದರೆ ಬೇರೆ ಥರನೇ ಚಂದು, ಏನಪ್ಪ ಇವರೇನು ಗಂಡ ಅಂದೇ ಬಿಟ್ಟರು, ಎಲ್ಲೋ ಮೋಸ್ಟ್ಲಿ ದೇವಿಕಿ ಅಮ್ಮನ ಟ್ರೈನಿಂಗ್ ಇರಬೇಕು ಅಂತ ಅವಳು ಶಾಕ್ ಆದರೆ ಶ್ರವಂತ್ ಅಯ್ಯೋ ಇವಳಿಗೆ ಮದುವೆ ಆಗಿದೆಯಾ ಅಂತ ಮನಸ್ಸು ಒಡೆದ ಹಾಗೆ ಅನಿಸಿತು. ಆದರೆ ಅವನಿಗೆ ಗೊತ್ತಿಲ್ಲದೆ ವಿಕಾಸ್ ಮೇಲೆ ಕೋಪ ಬರುತ್ತೆ. ಅದೇ ಕೋಪದಲ್ಲಿ ಸಪ್ಪೆ ಮುಖ ಮಾಡಿ ಬೇರೇನು ಮಾತಾಡದೆ ಹಾಯ್ ಎಂದು ಜಾಸ್ತಿ ನಿಲ್ಲದೆ ಅಲ್ಲಿಂದ ಹೋಗ್ತಾನೆ. ಇದನ್ನು ನೋಡ್ದ ವಿಕಾಸ್, ಬಡ್ಡಿ ಮಗ ನನ್ನ ಹೆಂಡತಿ ಜೊತೆ ಅಷ್ಟು ನಗ್ತಾ ಹಾಡ್ತಾನೆ, ಆದರೆ ನನ್ನ ಜೊತೆ ಮುಖನ ಹುಣಸೆ ಹಣ್ಣು ತಿಂದೋರ್ ಥರ ಮುಖ ಮಾಡಿಕೊಂಡು ಮಾತಾಡ್ತಾನೆ. ಉರಿತಿದ್ಯಾ, ಹೊಟ್ಟೆ ಉರಿಲಿ ಮಗನೇ, ನನ್ನ ಹೆಂಡತಿಗೆ ಲೈನ್ ಹೊಡಿತಿದ್ದ ಅನ್ಸುತ್ತೆ. ಈಗ ಚಂದುಗೆ ಮದುವೆ ಆಗಿದೆ ಅಂತ ಗೊತ್ತಾಗಿ ಬರ್ನಾಗ್ತಿದ್ದಾನೆ ಅಂತ ಮನದಲ್ಲೇ ಅಂದ್ಕೊಂಡು, ಆದರೂ ಇವಳ ಗಾಲಲ್ಲಿರೋ ಕಾಲುಂಗುರ ನೋಡಿ ಆದರೂ ಗೊತ್ತಾಗ್ಬಾರ್ದಾ ಮದುವೆ ಆಗಿದೆ ಅಂತ ಎಂದು ಚಂದು ಕಾಲ್ಕಡೆ ನೋಡ್ತಾನೆ. ಅವಳು ಶೂ ಹಾಕಿರ್ತಾಳೆ. ಅದು ನೋಡ್ದ ವಿಕಾಸ್, ಹೋ ನನ್ನ ಕುಳ್ಳಿ ಹೇಳ್ಕೊಂಡಿಲ್ಲ ಅನ್ಸುತ್ತೆ, ಇವಾಗ ಎಲ್ರಿಗೂ ಗೊತ್ತಾಗತ್ತೆ ನೋಡು, ಇನ್ನು ಯಾವನು ಲೈನ್ ಹೊಡಿಬಾರ್ದು, ಬರೀ ಈ ವಿಕಾಸ್ ಬಿಟ್ಟು ಅಂತ ದಪ್ಪ ಮುಖ ಮಾಡಿಕೊಂಡು ನಿಲ್ತಾನೆ. ಪ್ರೋಗ್ರಾಮ್ಗೆ ಇಬ್ಬರು ಪ್ರಾಕ್ಟೀಸ್ ಮಾಡಬೇಕು ಎಂದು ಅಲ್ಲೇ ಇದ್ದ ಒಂದು ರೂಮ್ನಲ್ಲಿ ಕೂತು ಇಬ್ಬರು ಪ್ರಾಕ್ಟೀಸ್ ಮಾಡ್ತಾರೆ. ಆದರೆ ಅವಳು ಹಾಡುವಾಗೆಲ್ಲ ಇವನಂತೂ ಕಣ್ಣು ಮುಚ್ಚದೆ ಅವಳನ್ನೇ ನೋಡ್ತಿದ್ದ. ಅವಳಂತೂ ಇದನ್ನೆಲ್ಲ ನೋಡಿ ಸರಿಯಾಗಿ ಪ್ರಾಕ್ಟೀಸ್ ಮಾಡೋಕ್ಕೆ ಕಷ್ಟ ಆಗಿ ನರ್ವಸ್ ಆಗಿದ್ಲು. ಅವನು ಎಷ್ಟಾದರೂ ಗೆಸ್ಟ್ ರೋಲ್ ಇದ್ದದ್ರಿಂದ ಅವನು ನಾರ್ಮಲಾಗಿ ಪ್ರಾಕ್ಟೀಸ್ ಮಾಡ್ತಾನೆ. ಅವನಿಗೂ ಇವಳು ಹಾಡುವುದು ವಿಚಿತ್ರ ಅನಿಸಿತು. ಆದರೂ ಇಬ್ಬರೂ ಒಟ್ಟಿಗೆ ಪ್ರಾಕ್ಟೀಸ್ ಮಾಡುವಾಗ ತಪ್ಪಾಗಬಾರ್ದು ಎಂದು ಗಣಿ ಪ್ಲೀಸ್ ನನಗೆ ಹೆಲ್ಪ್ ಮಾಡು ಅಂತ ಎಷ್ಟು ಸಲ ಬೇಡಿಕೊಂಡಳು ಅವಳಿಗೆ ಗೊತ್ತಿಲ್ಲ. ವಿಕಾಸ್ ಅಲ್ಲಿದ್ದ ಮೆಂಟರ್ ಪರ್ಮಿಷನ್ ತಗೊಂಡು ಚಂದನ ಹೊರಗಡೆ ಕರೆದುಕೊಂಡು ಹೋಗಲು ಅವಳನ್ನು ಕರೀತಾನೆ. ಅವಳು ಲಾಸ್ಟ್ ಟೈಮ್ ಇವ್ರ ಜೊತೆ ಹೊರಗೆ ಹೋಗಿದ್ದಕ್ಕೆ ಇಷ್ಟೆಲ್ಲ ಆಗೋಯ್ತು, ಇನ್ನು ಮತ್ತೆ ಇನ್ನೇನಾಗುತ್ತೋ ಅಂತ ಹೆದ್ರಿ ನಾನು ಬರಲ್ಲ, ನೀವೇ ಹೋಗಿ ಎಂದಳು. ಇವನು ಡೈರೆಕ್ಟಾಗಿ ಯಾಕೆ ಹೊಟ್ಟೆ ನೋವಿದ್ಯಾ, ಏನಾದರೂ ಪ್ರಾಬ್ಲಮ್ ಇದ್ದರೆ ಹೇಳು, ಹಾಸ್ಪಿಟಲ್ಗೆ ಹೋಗೋಣ ಎಂದು ಅವಳ ಹತ್ರ ಕಾಳಜಿಯಿಂದ ಕೇಳ್ದ. ಅವಳು ಶಿವ್ರೇನು ಈಗೆಲ್ಲ ಮಾತಾಡ್ತಿದ್ದಾರೆ, ಹೋ ತಮ್ಮ ಹುಡುಗಿ ತುಂಬ ಕ್ಲೋಸ್ ಇದ್ಲು ಅನ್ಸುತ್ತೆ, ಅದಕ್ಕೆ ಈ ಥರ ವಿಷಯನೂ ಹೇಳ್ಕೊಂಡಿದ್ದಾಳೆ ಎಂದುಕೊಂಡ್ಳು. ಆದರೆ ದಟ್ಟಿ ಇವಳಿಂದಾನೇ ಅವನು ಬದಲಾಗಿದ್ದಾನೆ ಅಂತ ಗೊತ್ತಾದರೆ ಶಾಕ್ ಹೋಗೋದು ಗ್ಯಾರಂಟಿ ಹುಡುಗಿ. ಇವಳು ಸುಮ್ಮನೆ ಇದ್ದಿದ್ದ ನೋಡಿ, ಹೇ ಕುಳ್ಳಿ ಏನಾಯಿತು ಅಂತ ತೀರ ಸಮೀಪಕ್ಕೆ ವಿಕಾಸ್ ಬಂದು ಕೇಳ್ದ. ಅವನು ಅಷ್ಟು ಹತ್ರ ಬಂದಿದ್ದ ನೋಡ್ದ ಹುಡುಗಿ ಆ ದಿನ ಬಿದ್ದ ಏಟನ ನೆನಪಿಸ್ಕೊಂಡು ಒಂದು ಕ್ಷಣ ಮೈ ಕಂಪಿಸಿತು, ಮುಖವೆಲ್ಲ ಬೆವರಿತು. ಅದನ್ನು ನೋಡ್ದ ವಿಕಾಸ್ ತುಸು ಕಾಳಜಿಯಿಂದ ಅವಳ ಹಣೆಯನ್ನು ಮುಟ್ಟಲು ಕೈ ಹತ್ತಿರ ತಂದಿದ್ದೆ ತಡ. ಅವಳು ಕಣ್ಮುಚ್ಚಿ ದೂರ ಸರಿದು ನಿಂತಳು. ವಿಕಾಸ್ಗೆ ತುಂಬ ನಿರಾಸೆ ಆಯಿತು. ಯಾಕಿಷ್ಟು ದೂರ ಹೋಗ್ತಿದ್ಯಾ ಚಂದು ಅಂತ ಮನದಲ್ಲೇ ನೊಂದುಕೊಂಡ. ತುಂಬ ಪ್ರೆಷರ್ ಹಾಕಿ ಕೇಳೋಕೆ ಇದು ಮನೆಯಲ್ಲ ಎಂದುಕೊಂಡ. ಆದರೆ ಅವನ ಕೋಪದಿಂದ ಅವಳು ಭಯ ಪಟ್ಟಿದ್ದಾಳೆ ಎಂದು ಪಾಪ ಅವನಿಗೂ ಗೊತ್ತಿಲ್ಲ. ಚಂದು ಎಲ್ಲಿ ನಾನು ಒಂಟಿಯಾಗಿ ಸಿಕ್ಕರೆ ಯಾಕೆ ನನ್ನ ಕೇಳದೆ ಬಂದಿ ಎಂದು ಹೊಡೆದ್ರೆ ಅನ್ನೋ ಭಯದಿಂದ ಅವನ ಜೊತೆ ಹೋಗಲು ನಿರಾಕರಿಸಿದ್ಲು. ವಿಕಾಸ್ ಮನಸ್ಸಲ್ಲೇ ನೀನಿಷ್ಟೇ ದೂರ ಹೋದರೂ ನಾನು ನಿನ್ನ ಜೊತೆನೇ ಬರ್ತೀನಿ ಚಂದು ಅಂತ ಅಂದುಕೊಂಡು, ಓಕೆ ನಿನಗೆ ಏನಾದರೂ ಬೇಕಾದರೆ ಕೇಳು, ಇಲ್ಲೇ ಹತ್ತಿರದ ಹೋಟೆಲ್ನಲ್ಲೇ ಇರ್ತೇನೆ ಎಂದ.
ಆಗಲೂ ಕೂಡ ಹುಡುಗಿ ಸೈಲೆಂಟಾಗಿ ನಿಂತಿದ್ಲು. ವಿಕಾಸ್ ಹೋಗ್ತಿದ್ದವನು ಮತ್ತೆ ವಾಪಸ್ ಬಂದು ಅವಳ ಕೈಯಲ್ಲಿದ್ದ ಮೊಬೈಲ್ನಿಂದ ತನ್ನ ನಂಬರ್ ಒತ್ತಿದ್ದೇ ತಡ. ಅದರಲ್ಲಿ ಇವನ ಹೆಸರು ನೋಡಿ ನಗು ಬರುತ್ತೆ. ಯಾಕಂದರೆ ಅದರಲ್ಲಿ ವಜ್ರಮುನಿ ಅಂತ ಸೇವ್ ಆಗಿರುತ್ತೆ. ಅದನ್ನು ನೋಡಿದ ಚಂದಿಗೆ ಮುಜುಗರವಾಯಿತು. ಹುಡುಗಿ ಮನದಲ್ಲೇ, ಗಣಿ ನೀನು ನನಗೆ ಸರಿಯಾಗಿ ಬುದ್ಧಿನೇ ಕೊಟ್ಟಿಲ್ಲ, ಅವರು ಬಂದಿದ್ದಾರೆ ಅಂದಮೇಲೆ ಅವರ ಹೆಸರು ಚೇಂಜ್ ಮಾಡು ಅಂತ ಹೇಳೋದಲ್ವಾ ಅಂತ ಮನದಲ್ಲೇ ಹೇಳಿಕೊಂಡದ್ದನ್ನು ನೋಡಿ ವಿಕಾಸ್ ಒಳ ಒಳಗೆ ನಕ್ಕು, ನಿಂತಲೇ ಈ ಥರ ನಿನ್ನ ನೋಡಿ ಎಷ್ಟು ದಿನ ಆಗಿತ್ತು ಚೋಟ್ ಮೆಣಸಿನ್ಕಾಯಿ ಅಂತ ನಗುತ್ತಾ ಅವಳನ್ನೇ ನೋಡಿಕೊಂಡು ಗಂಭೀರವಾಗಿ ಹೋಯ್ ಅಂದು ಮನಸ್ಸಲ್ಲೇ ಬೈಕೊಂಡಿದ್ದು ಸಾಕು, ಜೋರಾಗಿ ಬೈ, ಹಾಗಾದರೂ ನಿನ್ನ ಮಾತು ಕೇಳಿಸ್ಕೊತೀನಿ ಅಂತ ಹೇಳ್ದ. ಚಂದು ಅವನನ್ನೇ ನೋಡಿಕೊಂಡು ನಾನು ನಿಮ್ಮ ಮಾತನ್ನು ಮಿಸ್ ಮಾಡ್ಕೊಂಡಿದ್ದೆ ಅಂತ ಅನ್ಕೋತಾಳೆ, ಅದು ಕೂಡ ಮನದಲ್ಲೇ. ಆದರೆ ವಿಕಾಸ್ ಅವಳ ಮುಖದ ಭಾವನೆಯನ್ನು ಹರಿತುವಂತೆ ಮಿಸ್ಸು ಕಣಕುಳ್ಳಿ ಅಂತ ತಪ್ಕೊಂಡ. ಅದನ್ನು ದೂರದಿಂದಲೇ ಶ್ರವಣ್ ನೋಡ್ತಿದ್ದ. ಅವನಿಗೆ ಈಗ ಯಾಕೋ ಜಲಸ್ ಫೀಲ್ ಆಗಿ ಬಿಟ್ಟಿತ್ತು. ಅವರಿಬ್ಬರನ್ನು ಹೀಗೆ ನೋಡೋಕ್ಕೆ ಆಗಲ್ಲ, ದೂರ ಮಾಡಬೇಕು ಅನ್ನುವಷ್ಟು. ಅದಕ್ಕೆ ವಿಕಾಸ್ನ ಬೀಳಿಸಲೆಂದೇ ಅವನು ಶಾಂಪು ತಂದು ಮೆಟ್ಟಿಲ ಮೇಲೆ ಹಾಕಲು ಪ್ಲ್ಯಾನ್ ಮಾಡ್ತಾನೆ. ವಿಕಾಸ್ ಈ ಥರ ಸಡನ್ ಆಗಿ ಅವಳನ್ನು ಗಟ್ಟಿಯಾಗಿ ತಪ್ಪಿದ್ದನ್ನು ನೋಡಿದ ಹುಡುಗಿ ನಿಧಾನಕ್ಕೆ ಪ್ಲೀಸ್ ಬಿಡಿ, ಬ್ರೀತ್ ಮಾಡೋಕ್ಕೆ ಆಗ್ತಿಲ್ಲ ಎಂದು ಉಸಿರು ಕಟ್ಟಿದವ್ರ ಥರ ಅಂದ್ಲು. ಅದನ್ನು ಕೇಳಿದ ವಿಕಾಸ್ ಹೋ ಸಾರಿ ಅಂತ ನಿಧಾನಕ್ಕೆ ದೂರ ನಿಂತು ನಗುತ್ತಾ ಕಾಲ್ ಮಾಡ್ತೀನಿ ಅಂದ. ಅದಕ್ಕೆ ಚಂದು ಕೋಪದಿಂದ ಕಣ್ಬಿಟ್ಟಿದ್ದ ನೋಡಿ, ಅದೇನಮ್ಮ ಪ್ರಾಕ್ಟೀಸ್ ಮಾಡಬೇಕಲ್ವಾ ಎಂದ. ಅದನ್ನು ನೋಡಿದ ಚಂದು ಒಮ್ಮೆ ಗುರಾಯಿಸಿದ್ರೆ ವಿಕಾಸ್ ಈ ಎಂದು ನಗುತ್ತಾ ಅಲ್ಲಿಂದ ಹೋಗ್ತಾನೆ. ಅವನು ಆ ಕಡೆ ಹೋದ್ಮೇಲೆ ಜೋರಾದ ಉಸಿರು ಬಿಟ್ಟು ಸಿಡುಗುಮೂತಿ ಸಿಂಡ್ರಪ್ಪ ಎಂದು ಮೂತಿ ಸೊಟ್ಟ ಮಾಡಿದ್ಲು. ಅವನು ಅಲ್ಲೇ ಮರಿಯಲ್ಲಿ ನಿಂತು ನೋಡ್ತಿದ್ದ. ಅವಳು ಹಾಗೆ ಹೇಳಿದ ಕೇಳಿ ತಕ್ಷಣ ಅವಳು ಮುಂದೆ ನಿಂತು ಅವಳಿಗೆ ಒಂದು ಮುತ್ತು ಕೊಟ್ಟು ಕಣ್ಣು ಹೊಡೆದು ಬಾಯ್ ಕುಳ್ಳಿ ಅಂತ ನಗ್ತಾ ಅಲ್ಲಿಂದ ಹೋಗ್ತಾನೆ. ಚಂದನ ಅಂತೂ ಸಡನ್ ಆಗಿ ನಡೆದ ಇನ್ಸಿಡೆಂಟ್ನಿಂದ ಕಣ್ಣು ದೊಡ್ಡದು ಮಾಡಿ ಕರೆಂಟ್ ಹೊಡೆದವಳ ಥರ ನಿಂತ ಇದ್ಲು. ಸ್ವಲ್ಪ ಸಮಯ ಬಿಟ್ಟು ಶಿವರೇನು ಹೀಗೆ ಮಾಡಿದ್ರು ಎಂದು ಯೋಚಿಸುತ್ತಾ, ಗಣಿ ಯಾವತ್ತೂ ಈ ಥರ ಎಲ್ಲ ನನ್ನ ಹತ್ರ ನಡ್ಕೊಂಡಿರಲಿಲ್ಲ, ಆದರೆ ಫಾರ್ the first time. ಹೋ ಗಣಿ, ನನಗೆ ಹುಚ್ಚು ಇಳಿಸ್ತೀಯ, ಹೀಗೆ ಯಾಕೆ ಈ ಮನುಷ್ಯ ಎಂದು ಟೆನ್ಷನ್ನಲ್ಲಿ ತನ್ನ ಡೋರ್ ಲಾಕ್ ಮಾಡಿಕೊಂಡ್ಳು. ವಿಕಾಸ್ ನಗುತ್ತಾ ಮೆಟ್ಟಿಲು ಇಳಿಯುತ್ತಿರುವಾಗ ಅವನು ಶ್ರವಣ್ ಚೆಲ್ಲಿದ ಶಾಂಪು ಮೇಲೆ ಕಾಲಿಟ್ಟಿದ್ದೇ ತಡ.
ಶ್ರವಂತ್ ಊಹಿಸಿದಂತೆ ಅವನು ಸ್ಕಿಪ್ ಆದ. ಆದರೆ ಗಟ್ಟಿಯಾಗಿ ಕಂಬಿ ಹಿಡಿದುಕೊಂಡ. ಅದಕ್ಕೆ ಹೆಚ್ಚೇನೂ ನೋವಾಗಲಿಲ್ಲ. ತಕ್ಷಣ ಐಡಿಯಾ ಎಂದು ಅಮ್ಮ ಎಂದ ಜೋರಾಗಿ. ಅಲ್ಲೇ ಇದ್ದರು ಯಾರೋ ಬಂದು ನೋಡಿ ಅವರನ್ನು ಏನಾಯಿತು ಸರ್ ಅಂದರು. ಅದಕ್ಕೆ ವಿಕಾಸ್ ಅದು ಕಾಲ್ ಸ್ಕಿಪ್ ಆಯಿತು ಎಂದ. ಅದನ್ನು ಕೇಳಿ ಬಕ್ರಾಶ್ರವಂತೂ ಖುಷಿಯಾಗಿ ನನ್ನ ಮುಂದೆನೇ ತಪ್ಕೋತೀಯಾ ಅಂತ ಅಲ್ಲೇ ಮರೆಯಲ್ಲಿ ನಿಂತು ನಗ್ತಿದ್ದ. ಅಲ್ಲಿದ್ದವರಿಗೆಲ್ಲ ಇವನು ಚಂದು ಗಂಡ ಅನ್ನೋದು ಗೊತ್ತಾಗೋದ್ರಿಂದ ಅವಳ ರೂಮ್ಗೆ ಕರೆದುಕೊಂಡು ಹೋದ್ರು. ಅವನು ಕುಂಟುವ ಥರ ಹ್ಯಾಕ್ ಮಾಡ್ತಿದ್ದ. ಅವಳು ಯಾರೋ ಬಾಗಿಲು ಬಡಿದ ಸೌಂಡ್ ಹಾಕಿದ್ರಿಂದ ಇವರೇನಾದರೂ ಮತ್ತೆ ಬಂದ್ರ ಅಂತ ಕೋಪದಿಂದ ಗಣಿ ಏನಪ್ಪ ನನ್ನ ಕರ್ಮ ಅಂತ ಬೈಕೊಂಡೆ ಡೋರ್ ಓಪನ್ ಮಾಡಿದ್ಲು. ಅಲ್ಲಿ ವಿಕಾಸ್ನ ನೋಡಿ ಕೋಪದಿಂದ ನೋಡಿ ಅಂದಿದ್ದು ಅಷ್ಟೇ. ಅವ್ರ ಹಿಂದೆ ಇದ್ದ ಕೆಲವರು ಪಕ್ಕದಲ್ಲಿ ಬಂದು ಮೇಡಮ್ ಇವರ ಕಾಲ್ ಸ್ಕಿಪ್ ಆಯಿತು ಅಂದರು. ಅದನ್ನು ಕೇಳಿದ ಚಂದು ಏನು ಅಂದು ಒಂದೇ ಸಮನೆ ಜಾಸ್ತಿ ಪೆಟ್ಟಾಯ್ತಾ, ಎಲ್ಲಿ ಹೀಗಾಯಿತು ಅಂತ ಗಾಬರಿಯಾಗಿ ಕೇಳುತ್ತಿದ್ಲು. ಅದನ್ನು ನೋಡ್ತಾ ವಿಕಾಸ್ ಮನಸ್ಸು ಚಿಟ್ಟೆ ಥರ ಹಾರೋಕೆ ಶುರು ಮಾಡಿತು. ನನಗೆ ಸ್ವಲ್ಪ ನೋವಾಯಿತು ಅಂತ ಗೊತ್ತಾಗಿ ಇಷ್ಟೊಂದು ಟೆನ್ಷನ್ ಆಗ್ತಿದ್ದಾಳೆ ನನ್ನ ಕುಳ್ಳಿ ಅಂತ ಮನಸ್ಸಲ್ಲಿ ನಗ್ತಾನೆ. ಸ್ಟೆಪ್ಸ್ ಇಳಿಬೇಕಾದ್ರೆ ಕಾಲು ಸ್ಕಿಪ್ಪಾಗಿ ನೋವಾಯಿತು ಅಂತ ಮುಖನ ನೋವಿನಿಂದ ಇರುವ ಹಾಗೆ ಅವಳ ಮುಖ ನೋಡುತ್ತಾ. ತಕ್ಷಣ ಹುಡುಗಿ ಅವನನ್ನು ತನ್ನ ಕೈಯಲ್ಲಿ ಹಿಡಿದು ಒಳಗೆ ಬನ್ನಿ ಕೂತ್ಕೊಳ್ಳಿ ಅಂತ ಮಂಚದ ಮೇಲೆ ಹೊರಗಿಸಿ ಕೂರಿಸಿ ನೀರು ಕುಡೀರಿ ಎಂದು ತಾನೇ ನೀರನ್ನು ಕುಡಿಸಿದ್ಲು. ಅವನಂತೂ ಪುಟ್ಟ ಪಾಪು ಹೇಳಿದ ಮಾತು ಕೇಳುವ ಹಾಗೆ ಅವನು ಕೇಳ್ತಿದ್ದ. ಅವಳು ಕರೆಕ್ಟಾಗಿ ನೋಡಿಕೊಂಡು ಹೋಗೋಕ್ಕೆ ಆಗಲಿಲ್ವಾ, ಯಾವ ಕಡೆ ಗಮನ ಇಟ್ಕೊಂಡು ಹೋಗ್ತಿದ್ರಿ, ಏನಾದರೂ ಜಾಸ್ತಿ ಪೆಟ್ಟಾಗಿದ್ರೆ ಅಂದ್ಲು ಕೋಪದಿಂದ. ವಿಕಾಸ್ ಮುಖನ ಚಿಕ್ಕದು ಮಾಡಿಕೊಂಡು ನಿನಗೂ ಉಂಗಲೇ ಹೋಗ್ತಿದ್ದೆ ಕಣೆ ಕುಳ್ಳಿ ಅಂತ ಅವಳನ್ನೇ ನೋಡಿಕೊಂಡು ನಿಧಾನಕ್ಕೆ ಹೇಳ್ತಾನೆ. ಅವಳು ಏನು ಹೇಳಿದ್ರಿ ಅಂದ್ಲು ಮುಖ ನೋಡುತ್ತಾ. ಅದಕ್ಕೆ ವಿಕಾಸ್ ನಥಿಂಗ್ ಅಂದ. ಅವಳು ನಿಧಾನಕ್ಕೆ ಅವನ ಶೂ ತೆಗೆಯಲು ಅವಳು ಶೂ ಮುಟ್ಟೋ ಮುಂಚೆ ಹೇ ಸ್ಟಾಪ್ ಅಂದ. ಅವಳು ಅವನನ್ನು ಏನು ಅನ್ನೋ ಹಾಗೆ ಕಣ್ಣಲ್ಲೇ ಕೇಳಿದ್ಲು ಹುಬ್ಬಾರಿಸಿ. ಅವನಿಗೆ ತುಂಬ ಮನಸ್ಸಿಗೆ ಏನೋ ಒಂಥರ ಮುಜುಗರವಾಗಿ ಬೇಡ ನಾನೇ ತೆಗಿತೀನಿ ಅಂತ ಕೂತಲ್ಲೇ ಬಗ್ದ. ಅದಕ್ಕೆ ಚಂದು ಶ್ ಎಂದು ತನ್ನ ತುಟಿ ಮೇಲೆ ಬೆರಳಿಟ್ಟು ಸೈಲೆಂಟ್ ಅನ್ನೋ ಹಾಗೆ ಹೇಳಿ ತಾನೇ ಶೂ ಸಾಕ್ಸ್ ಬಿಚ್ಚಿ ನಿಧಾನಕ್ಕೆ ಅವನ ಕಾಲನ್ನು ಮುಟ್ಟಿ ಎಲ್ಲಿ ನೋವಾಗ್ತಿದೆ ಅಂತ ಕೇಳ್ತಾಳೆ ನಿಧಾನಕ್ಕೆ. ವಿಕಾಸ್ ಒಂದು ಕಡೆ ಇಷ್ಟೊಂದು ಕಾಳಜಿ ಮಾಡ್ತಿದ್ದಾಳೆ ಎಂದು ಖುಷಿಯಾದರೂ ಇನ್ನೊಂದು ಕಡೆ ಇಷ್ಟೊಂದು ಚೆನ್ನಾಗಿ ನೋಡ್ಕೊಳ್ಳೋಳನ್ನ ಎಷ್ಟೆಲ್ಲ ಬೈದು ಹೊಡೆದು ನೋವು ಕೊಟ್ಟೆ ಎಂದು ಶೇಮ್ ಫೀಲ್ ಆಯಿತು. ತಕ್ಷಣ ಅವನ ಕಾಲನ್ನ ಕೆಳಗಿಳಿಸ್ದ. ಏನೂ ನೋವಿಲ್ಲದೆ ಅವಳ ಹತ್ರ ಹೀಗೆಲ್ಲ ಮಾಡಿಸ್ಕೊಳ್ಬೇಕು ಎಂದು ಮುಜುಗರವಾಯಿತು. ಅವನು ಸುಳ್ಳು ಹೇಳಿದ್ದು ಅವಳ ಜೊತೆ ಸ್ವಲ್ಪ ಸಮಯ ಕಳೆಯಲೆಂದು ಅಷ್ಟೆ. ಚಂದು ಗಂಭೀರವಾಗಿ, ನೋಡಿ ಹೀಗೆಲ್ಲ ಮಾಡಿದ್ರೆ ನೋವು ಹೋಗಲ್ಲ, ಆಮೇಲೆ ಹೇಗೆ ನಿಂತ್ಕೊಂಡು ಸಾಂಗ್ ಆಡ್ತೀರಾ ಎಂದಳು ತುಸು ಗಂಭೀರವಾಗಿ. ಅದಕ್ಕೆ ವಿಕಾಸ್, ನೀನೇನು ಕಾಲು ಮುಟ್ಟೋದು ಬೇಡ ಎಂದು ಅವಳ ಕೈಯಿಂದ ಅವನ ಕಾಲನ್ನು ದೂರ ಸರಿಸ್ತಾನೆ. ತಕ್ಷಣ ಹುಡುಗಿ ಕೋಪದಿಂದ, ವಜ್ರಮುನಿ ಸುಮ್ಮನೆ ಕೂತ್ಕೊಂಡ್ರೆ ಸರಿ, ನನಗೆ ಕಾಲು ಮುಟ್ಟಿ ಕಾಲುಂಗುರ ಹಾಕಿದ್ರೆ ಆಗ, ಆದರೆ ಈಗ ನಾನು ನಿಮ್ಮ ಕಾಲು ಮುಟ್ಟಬಾರ್ದಾ, ಏನು ನ್ಯಾಯ ನಿಮ್ಮದು ಅಂತ ಅವಳಿಗೆ ಗೊತ್ತಿಲ್ಲದೆ ವಾಯ್ಸ್ ರೈಸ್ ಮಾಡಿ ಮಾತಾಡಿದ್ಲು. ಅದು ಮನದಲ್ಲಿ ಅನ್ನೋ ಥರ ಜೋರಾಗಿ ವಜ್ರಮುನಿ ಅಂದಿದ್ಲು. ಅದನ್ನು ಕೇಳಿದ ವಿಕಾಸ್ಗಂತೂ ನಗು ಬಂದು, ಹೇ ಕುಲಿ, ನಿನ್ನ ಮನಸ್ಸಲ್ಲಿ ಮಾತಾಡ್ತಿಲ್ಲ, ಜೋರಾಗಿ ಮಾತಾಡ್ತೀಯ ಕೋಪದಲ್ಲಿ ಎಂದ ನಗುತ್ತ. ಅದನ್ನು ಕೇಳಿದ ಚಂದು ನಿಧಾನಕ್ಕೆ ಶೇಮ್ ಆಗೋದಳ್ ಥರ ಹಿ ಹಿ ಎಂದು ಹಲ್ಲು ಬಿಟ್ಟು ಸಾರಿ ಎಂದು ಮುತ್ತಾಗಿ ಇನ್ನೋಸೆಂಟ್ ಫೇಸ್ ಮಾಡಿ ಅವನ ಬಳಿ ಸಾರಿ ಕೇಳಿದ್ಲು ಎರಡು ಕಿವಿ ಹಿಡಿದು. ಅದು ನೋಡಿದ ವಿಕಾಸ್ಗಂತೂ ಅವಳನ್ನು ಸ್ವಲ್ಪ ರೇಗಿಸ್ಬೋದು ಎಂದುಕೊಂಡು, ಏನು ವಜ್ರಮುನಿ ಅಂತ ಯಾಕಂತೀಯ ನನ್ನ ಎಂದು ನಿಧಾನಕ್ಕೆ ಕೇಳ್ದ. ಅದನ್ನು ಕೇಳಿದ ಚಂದು ಅದೂ ಅಂತ ಒಂದು ಕಣ್ಮುಚ್ಚಿ ತನ್ನ ಹಣೆ ನಿವುತ್ತಾ, ನೀವು ಕೋಪ ಮಾಡ್ಕೊಳ್ಳೋದು ನೋಡಿ ಅಂತ ನಿಧಾನಕ್ಕೆ ಅಂದು ಕಿರುಗಣ್ಣಲ್ಲಿ ಅವನ ಮುಖದ ಎಕ್ಸ್ಪ್ರೆಷನ್ ನೋಡ್ದ. ವಿಕಾಸ್ ನಗುತ್ತಾ, ಯಾವಾಗಿಂದ ಇಂಥ ಒಂದು ಹೊಸ ಹೆಸರು ಎಂದ. ಅದಕ್ಕೆ ಹುಡುಗಿ ತಲೆ ತಗ್ಸಿ ಫಸ್ಟ್ ನೈಟ್ ಆದಮೇಲೆ ಅಂದ್ಲು. ಆ ಮಾತು ಕೇಳಿದ ವಿಕಾಸ್, ಎಲ್ಲ ಇವಳ ಮೊದಲೇ ಇಟ್ಟಿದ್ದಾಳೆ ಎಂದು ಜೋರಾಗಿ ನಗುತ್ತಾ, ಚೋಟ್ ಮೆಣಸಿನ್ಕಾಯಿ ಅಂತ ನಗ್ತಾನೆ. ಹುಡುಗಿ ಅವನ ನಗು ನೋಡಿ ಕೋಪ ಬಂದಿಲ್ಲ. Thanks ಕಣಿ ಅಂತ ಮನದಲ್ಲೇ ಹೇಳ್ಕೊಂಡು ಒಂದು ಬಾಕ್ಸ್ ತಗೊಂಡು ಬಂದು ಕೆಳಗೆ ಕೂತು ಆ ಬಾಕ್ಸ್ ಓಪನ್ ಮಾಡಿ ಅದರಲ್ಲಿರುವ ಪೇಯ್ನ್ ಕಿಲ್ಲರ್ ಆಯಿಂಟ್ಮೆಂಟ ಹಚ್ಚಿ ನಿಧಾನಕ್ಕೆ ಮಸಾಜ್ ಮಾಡಿ ಪೇಯ್ನ್ ಎಲ್ಲಿದೆ ಅಂತ ಕೇಳಿದ್ಲು. ಅಲ್ಲಿಯವರೆಗೂ ಅವನು ಅವಳು ಮಾಡುವುದನ್ನು ನೋಡುತ್ತಾ ತನ್ನ ಜೊತೆ ಹೀಗೆ ಇರು ಪ್ಲೀಸ್ ಅಂತ ಹೇಳಿಕೊಳ್ತಿರ್ತಾನೆ. ಅವನಿಂದ ಯಾವುದೇ ರೆಸ್ಪಾನ್ಸ್ ಸಿಗದಿದ್ದಾಗ ಚಂದು ಕತ್ತು ಎತ್ತಿ ಅವನನ್ನು ನೋಡ್ತಾಳೆ. ಅವನ ಕಣ್ಣಿಂದ ನೀರು ಹರಿತಿರೋದನ್ನು ನೋಡಿ ಹುಡುಗಿ, ಅಯ್ಯೋ ಸಾರಿ, ತುಂಬ ಪೇಯ್ನ್ ಆಗ್ತಿದ್ಯಾ, ಜಾಸ್ತಿ ತಿಕ್ಬಿಟ್ನಾ, ಹೇಳಬೇಕು ಅಲ್ವಾ ಅಂತ ಒಂದೇ ಸಮನೆ ಅವನ ನೋಡಿಕೊಂಡೇ ಮಾತಾಡ್ತಿದ್ಲು. ಅದು ಕೂಡ ತುಂಬ ಕನ್ಸನಿಂದ. ಅದನ್ನು ನೋಡಿದ ವಿಕಾಸ್ ಒಂದು ಕ್ಷಣ, ನನಗೆ ನೋವಾಗಿದ್ದು ನಿನ್ನಿಂದ ಅಲ್ಲ, ನನ್ನಿಂದ.
ನಿನಗೆ ಎಷ್ಟು ನೋವು ಕೊಟ್ಟರು ನೀನು ಮಾತ್ರ ನನಗೆ ಎಷ್ಟು ಫೇವರ್ ಮಾಡ್ತೀಯಾ, ಶ್ಯೂರ್ ರಿಯಲಿ ಆಸಮ್ ಕಣೆ ಹುಡುಗಿ ಅಂತ ಮನದಲ್ಲೇ ಹೇಳ್ಕೊಂಡ. ಅವನು ನಿಧಾನಕ್ಕೆ ಚಂದು ಕೂ ಕೂತಿದ್ದ ಪಕ್ಕ ಬಂದು ಕೂತು, ನನಗೆ ಏನೂ ನೋವಾಗಿಲ್ಲ, ಆದರೆ ನನ್ನಿಂದ ನಿನಗೆ ತುಂಬ ನೋವು ಅವಮಾನ ಆಗಿದೆ, ತುಂಬ ಅಂದರೆ ತುಂಬಾ ನೋವು ಕೊಟ್ಟಿದ್ದೀನಿ ನಾನು, ಬಾಯಿಗೆ ಬಂದಂತೆ ಬೈದಿದ್ದೀನಿ, ಆದರೂ ಯಾಕೆ ಇಷ್ಟು ಕೇರ್ ಮಾಡ್ತೀಯ ನನ್ನ ಅಂದ. ಅವನ ಮುಖದಲ್ಲಿ ಗಿಲ್ಟ್ ಫೀಲ್ ಎದ್ದು ಕಾಣ್ತಿತ್ತು. ಅದಕ್ಕೆ ಅವಳು, ಯಾಕಂದರೆ this is my responsible, ನನ್ನಿಂದ ಯಾರಿಗೂ ತೊಂದರೆ ಆಗಬಾರ್ದು, ಯಾರಿಗೂ ನಾನು ಭಾರ ಆಗೋಕ್ಕೆ ಇಷ್ಟ ಇಲ್ಲ, ಇದು ನನ್ನ ತಂದೆಯಿಂದ ಕಲಿತ ಪಾಠ ಎಂದಳು ಗಂಭೀರವಾಗಿ. ಅದನ್ನು ಕೇಳಿದ ವಿಕಾಸ್ ತಕ್ಷಣ ಅವಳೆರಡು ಕೈ ಹಿಡಿದು, ಸಾರಿ ಚಂದು, ನನಗೆ ಗೊತ್ತು ನಾನು ಮಾಡಿದ್ದು ಕ್ಷಮಿಸು ತಪ್ಪಲ್ಲ ಅಂತ, ಆದರೆ ಪ್ಲೀಸ್ ಒಂದ್ಸಲ ನನ್ನ ಕ್ಷಮಿಸ್ತೀಯಾ ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡು ಕೇಳ್ತಾನೆ. ಅದಕ್ಕೆ ಚಂದನ ನಿಧಾನಕ್ಕೆ ಅವನ ಕೈ ಬಿಡಿಸ್ಕೊಂಡು ಓಕೆ ಅಂದ್ಲು ಅಷ್ಟೆ. ಆದರೆ ಅವಳ ಮನಸ್ಸಿಂದ ಅವನಿಗೆ ಕ್ಷಮೆ ಸಿಕ್ಕಿಲ್ಲ ಅನ್ನೋದು ವಿಕಾಸ್ಗೂ ಗೊತ್ತಾಯಿತು. ವಿಕಾಸ್, ನನಗೆ ಗೊತ್ತು ನಿನಗೆ ಕೋಪ ಕಡಿಮೆ ಆಗಿಲ್ಲ ಅಂತ, ಆದರೂ ನಾನು ಕೇಳಿದ್ದಕ್ಕೆ ಓಕೆ ಅಂದೆ, ಆದರೆ ಒಂದು ಮಾತು ಚಂದು, ನೀನು ಯಾವತ್ತು ಮನಸ್ಫೂರ್ತಿಯಾಗಿ ನನ್ನ ಕ್ಷಮಿಸಿ ಮಾತಾಡ್ತೀಯೋ ಅಲ್ಲಿಯವರೆಗೂ ನಾನು ಗಿಲ್ಟ್ನಲ್ಲೇ ಇರ್ತೇನೆ. ನಾನು ಮಾಡಿದ ತಪ್ಪಿಗೆ ಅಷ್ಟಾದರೂ ಶಿಕ್ಷೆ ಬೇಕು ಅಲ್ವಾ ಅಂದ ಬೇಸರದಲ್ಲಿ. ಹುಡುಗ ಮತ್ತೆ ಏನೋ ನೆನೆದು, ಹಾಂ ಮತ್ತೆ ಇನ್ನು ಮುಂದೆ ನೀನು ಯಾವತ್ತೂ ದೂರ ಹೋಗಬಾರ್ದು, ಯಾಕಂದರೆ ನಾವಿಬ್ಬರು ಹೇಗೆ ಇದ್ದರೂ ನಮ್ಮ ಮನೆಯವರಿಗೆ ನಮ್ಮ ಮೇಲೆ ಜಾಸ್ತಿ ಪ್ರೀತಿ ಇದೆ, ಅವ್ರಿಗೆ ನೋವಾಗಬಾರ್ದು, it's my request please Chandu ಅಂದ. ಆದರೆ ಅವನಿಗೆ ಡೈರೆಕ್ಟಾಗಿ ನನ್ನ ಜೊತೆ ಯಾವಾಗಲೂ ಇರು ಅಂತ ಹೇಳೋಕ್ಕೆ ಭಯವಾಗಿ ಈ ಥರ ಪೇರೆಂಟ್ಸ್ ಹೆಸರು ಹೇಳಿದ್ರೆ ಅವಳು ಖಂಡಿತ ಎಲ್ಲೂ ಹೋಗಲ್ಲ ಅಂತ ಹಾಗೆ ಹೇಳಿರ್ತಾನೆ. ಆ ಮಾತು ಕೇಳಿದ ಚಂದು ಮನಸ್ಸಲ್ಲೇ, ನೀವು ಹೇಳಿದ್ದು ಸರಿ, ನಮ್ಮ ಪೇರೆಂಟ್ಸ್ಗೋಸ್ಕರ ಎಲ್ಲೂ ಹೋಗಲ್ಲ, ಹಾಗಂತ ನಾನು ಚೇಂಜ್ ಆಗ್ತೀನಿ ಅಂತ ಅನ್ಕೋಬೇಡಿ, ನಾನು ದೇವರಾಜ್ ಮನೆಯ ಸೊಸೆ ಅಷ್ಟೇ, ನಿಮಗೆ ಹೆಂಡತಿಯಾಗಿ ಅಲ್ಲಿಗೆ ಬರಲ್ಲ, ಮೊದಲಿಂದನೂ ಇವಾಗಲೂ ಇನ್ನು ಮುಂದೆನೂ ಇದರಲ್ಲಿ ಏನು ಚೇಂಜ್ ಆಗಲ್ಲ ಅಂತ ಸುಮ್ಮನೆ ನಿರ್ಭಾವುಕ ನಗು ನಗ್ತಾಳೆ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.